ನಮಸ್ಕಾರ ಆನ್ಲೈನ್ ಟಿವಿ ವೀಕ್ಷಕರೇ. ಆನ್ಲೈನ್ ಟಿವಿ ವೀಕ್ಷಕರಲ್ಲಿ ನನ್ನ ಒಂದು ವಿನಂತಿ ಕೂಡ, ಜೊತೆಗೆ ಎಚ್ಚರಿಕೆ ಸಂದೇಶವೂ ಕೂಡ ತಮಗೆ ನಾನು ರವಾನೆ ಮಾಡ್ತಾ ಇದ್ದೀನಿ. ಈ ಎಚ್ಚರಿಕೆ ಸಂದೇಶ ತಮಗೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾವು ಆನ್ಲೈನ್ ಟಿವಿ ನೂತನವಾಗಿ ಆರಂಭ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಜೊತೆ ಒಬ್ಬ ವ್ಯಕ್ತಿ ಇದ್ದ ಕ್ಯಾಮ್ರಾಮ್ಯಾನ್ ಆಗಿ. ಆತನಿಗೆ ನೆಟ್ಟಿಗೆ ಕ್ಯಾಮ್ರಾ ತೆಗೆ ಕೂಡ ಬರ್ತಾ ಇರಲಿಲ್ಲ. ಆದರೂ ಕೂಡ ಬಂದು ನಮ್ಮ ಹತ್ರ ಕಾಡಿ ಬೇಡಿ, ನಾನು ಕ್ಯಾಮ್ರಾಮನ್ ಕೆಲಸ ಮಾಡ್ತೀನಿ ಸರ್ ಅಂದಂಥ ಸಂದರ್ಭದಲ್ಲಿ ಒಂದು ಅವಕಾಶ ಕೊಟ್ಟಿದ್ದು ಆತನಿಗೆ. ಅವಕಾಶ ಕೊಟ್ಟಂಥ ಸಂದರ್ಭದಲ್ಲಿ ಏನು ನಾವು ದಿನ ದಿನಕ್ಕೂ ಕೂಡ ಕಾಲಕ್ರಮೇಣ ಆನ್ಲೈನ್ ಟಿವಿ ಒಂದು ಸುದ್ದಿ ಮಾಡುವ ಮುಖೇನ ಒಂದು ಒಳ್ಳೆಯ ಹೆಸರು ಮಾಡೋಕ್ಕೆ ನಾವು ಹೊರಟಂಥ ಸಂದರ್ಭದಲ್ಲಿ ಈತ ಏನು ಮಾಡ್ತಾನೆ, ಆ ವ್ಯಕ್ತಿ ಓರ್ವ ನಮ್ಮ ಆನ್ಲೈನ್ ಟಿವಿ ಹೆಸರಲ್ಲಿ ರೋಲ್ಗಳು ಇಳಿತಾನೆ. ಅಧಿಕಾರಿಗಳ ಹತ್ರ, ರಾಜಕಾರಣಿಗಳ ಹತ್ರ ಮತ್ತು ಬೇರೆ ಬೇರೆಯವ್ರ ಹತ್ರ ಜಾಹೀರಾತು ತಗೊಂಬರುವ ಮುಖೇನ ಎಲ್ಲಾದರೂ ಕೂಡ ರೋಲ್ಗಳಿಗೆ ಇಳಿತಾನೆ. ನಮ್ಗೆ ಆತನ ಬಗ್ಗೆ ಮಾಹಿತಿ ಬಂದಂಥ ಸಂದರ್ಭದಲ್ಲಿ ಕೂಡಲೇ ಅದನ್ನು ನಮ್ಮ ಆನ್ಲೈನ್ ಟಿವಿಯಿಂದ ಕಿತ್ತು ಬಿಸಾಕ್ತೀನಿ. ಈತನಿಂದ ಆನ್ಲೈನ್ ಟಿವಿಗೆ ಕೆಟ್ಟ ಹೆಸರು ಬರುತ್ತೆ, ಸಮಾಜದಲ್ಲಿ ಕೂಡ ಆಯ್ತಾ ಮಾಡ್ತಿರ್ತಕ್ಕಂಥ ಕೆಲಸ ಸರಿ ಇಲ್ಲ ಅಂತೇಳಿ. ಯಾಕಂದರೆ ಯಾವುದೇ ಒಂದು ಮಾಧ್ಯಮ ಆಗಲಿ, ಒಂದು ಮಾಧ್ಯಮಕ್ಕೆ ಕೆಟ್ಟ ಹೆಸರು ಬರುತ್ತೆ ಅಂತ ಹೇಳಿದ್ರೆ ಅದು ಯಾರೂ ಕೂಡ ಸಹಿಸೋದಿಲ್ಲ. ಆ ವ್ಯಕ್ತಿ ಆತನಿಗೆ ನಾವು ಕೂಡಲೇ ಕಿತ್ತು ಬಿಸಾಕ್ತೀವಿ. ಅದಾದ ನಂತರ ಈಗಲೂ ಕೂಡ ನಾವು ಅಧಿಕಾರಿಗಳಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ವಿವಿಧ ಕ್ಷೇತ್ರಗಳಲ್ಲಿ ಇವತ್ತು ಯಾವುದೇ ಒಂದು ಭಯ ಭೀತಿ ನಿರ್ಭಯವಾಗಿ ನಾವು ವರದಿಗಳನ್ನ ಮಾಡ್ತಾ ಇದ್ದೀವಿ. ಆನ್ಲೈನ್ ಟಿವಿ ದಿನದಿನಕ್ಕೂ ಕೂಡ ತನ್ನದೇ ಆದ ಒಂದು ರೀತಿಯಲ್ಲಿ, ತನ್ನದೇ ಆದ ಒಂದು ಶೈಲಿಯಲ್ಲಿ ದಾಪುಗಾಲನ್ನು ಹಿಡಿತಾ ಮುಂದ್ಸಾಗ್ತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಒಂದು 5 ದಿನದ ಹಿಂದೆ ನನಗೊಂದು ಫೋನ್ ಬರುತ್ತೆ. ನಮ್ಮ ಹತ್ರ ಇದ್ದಂಥ ವ್ಯಕ್ತಿ ಆತನಿಗೆ ಕಿತ್ತು ಬಿಸಾಕಿದ್ದೀವಿ. ಆತ ಏನು ಮಾಡ್ತಾನೆ, ನಗರ ಪಾಲಿಕೆಗೆ ಹೋಗ್ತಾನೆ. ತುಮಕೂರು ಮಹಾನಗರ ಪಾಲಿಕೆಗೆ ಹೋಗಿ ಸಿಬ್ಬಂದಿಯೊಬ್ಬರನ್ನ ಎದುರಿಸ್ತಾನೆ. ನಾನು ಆನ್ಲೈನ್ ಟಿವಿ ವರದಿಗಾರ ಅಂತೇಳಿ ಎದುರಿಸ್ತಾನೆ. ಅವ್ರ ಹತ್ರ ವೀಡಿಯೋ ಕೂಡ ಮಾಡ್ತಾನೆ ಅಂತ ಮಾಹಿತಿ ಇದೆ. ಅವ್ರು ಏನು ಮಾಡ್ತಾರೆ, ತಕ್ಷಣ ನನಗೆ ಫೋನ್ ಮಾಡ್ತಾರೆ ವ್ಯಕ್ತಿ ಒಬ್ಬರು, ಅವ್ರು ನನಗೆ ತೀರಾ ಪರಿಚಯ ಇರ್ತಕ್ಕಂಥವ್ರು, ಜೊತೆಗೆ ನಮ್ಮ ಪತ್ರಕರ್ತರು ಕೂಡ ಹೌದು. ಫೋನ್ ಮಾಡ್ತಾರೆ, ಈ ಥರ ವ್ಯಕ್ತಿ ಒಬ್ಬರು ಒಂದು ಮಹಿಳೆ ಹತ್ರಕ್ಕೆ ಹೋಗಿ ನಿಮ್ಮ ಆನ್ಲೈನ್ ಟಿವಿ ಹೆಸರು ಹೇಳಿ ಅವ್ರನ್ನ ಎದುರಿಸಿ ಬೆದರಿಸಿ ಸುದ್ದಿ ಮಾಡ್ತೀವಿ ಅಂತೇಳಿ ಧಮಕಿ ಹಾಕಿದ್ದಾರೆ ಸರ್ ಅಂತೇಳಿ. ನನಗೆ ವಿಷಯ ಬಂದಿದ್ದ ತಕ್ಷಣ ನಾನು ಕೂಡ ಅವ್ರ ಜೊತೆ ಮಾತಾಡ್ತೀನಿ, ನಮ್ಮ ಪತ್ರಕರ್ತರ ಸ್ನೇಹಿತರ ಹತ್ರ. ನೋಡಿ, ಆತನಿಗೂ ಕೂಡ ಆನ್ಲೈನ್ ಟಿವಿ ಯಾವುದೇ ರೀತಿ ಸಂಬಂಧ ಇರೋದಿಲ್ಲ. ಆದರೂ ಕೂಡ ಆನ್ಲೈನ್ ಟಿವಿ ಹೆಸರು ಹೇಳ್ಕೊಂಡು ಈ ವ್ಯಕ್ತಿ ಇವತ್ತು ಕೂಡ ಸುತ್ತಾಡ್ತಿದ್ದೇನೆ ಅಂತೇಳಿ ನನಗೆ ಹಲವಾರು ದಿನಗಳಿಂದ ಅನುಮಾನ ಇತ್ತು, ಸಂಶಯ ಇತ್ತು. ನನಗೆ ಕೂಡ ಜನಗಳು ಹೇಳ್ತಾಯಿದ್ರು.
ಅದು ನಾನು ಯಾವುದೂ ಕೂಡ ನಾನು ಪರಿಗಣಿಸಲಿಲ್ಲ, ಯಾಕಂದರೆ ಸತ್ಯ ಗೊತ್ತಾಗಬೇಕು ಅಂತೇಳಿ. ನಗರ ಪಾಲಿಕೆಗೆ ಈತ ಯಾವಾಗ ಹೋಗಿ ಲಗ್ಗೆ ಇಡ್ತಾನೆ, ಅವಾಗ ಮಾಹಿತಿ ಬರುತ್ತೆ. ಈತ ನೋಡಿ, ರೋಲ್ ಕಾಲ್ ಗಿರಾಕಿ ಈತ, ಜೊತೆಗೆ ದಗಾಕೋರ ಕೂಡ, ವಸೂಲಿಕೋರ, ನಕಲಿ ಪತ್ರಕರ್ತನ ಸೋಗಿನಲ್ಲಿ ಬರ್ತಾನೆ ಈತ. ಆ್ಯಕ್ಚುಲಿ ಈತನಿಗೆ ಏನೋ ಪತ್ರಕರ್ತನಿಗಿರ್ತಕ್ಕಂಥ ಲಕ್ಷಣಗಳಾಗಲಿ, ಒಂದು ಬರವಣಿಗೆ ಆಗಲಿ ಏನೂ ಗೊತ್ತಿಲ್ಲ ಕಣ್ರಿ. ಅವಿವೇಕಿ ಈತ, ವಂಚಕ ಕೂಡ ಈತ. ಎಲ್ಲಾದರೂ ಆನ್ಲೈನ್ ಟಿವಿ ಹೆಸರಲ್ಲಿ ಯಾರೇ ಆಗಿರಲಿ, ನಾವು ಪತ್ರಕರ್ತರು ಅಂತೇಳಿ ಬಂದಂಥ ಸಂದರ್ಭದಲ್ಲಿ ನಾನು ಏನೋ ನಮ್ಮ ಆನ್ಲೈನ್ ಟಿವಿ ವತಿಯಿಂದ ನಾವು ನಮ್ಮ ಕ್ಯಾಮ್ರಾಮನ್ಗಾಗಿರ್ಬೋದು, ವರದಿಗಾರರಿಗಾಗಿರ್ಬೋದು, ನಮ್ಮದೇ ಆದ ಒಂದು ರೀತಿಯಾದ ಅವ್ರಿಗೆ ಒಂದು ಗುರುತಿನ ಪತ್ರ ಕೊಟ್ಟಿದೆ. ಅದನ್ನು ಪರಿಗಣಿಸಿ ತಮಗೆ ಅನುಮಾನ ಸಂಶಯ ಇದ್ದರೆ ನನಗೆ ಫೋನ್ ಮಾಡಿ. ನಮ್ಮ ಐಡಿ ಕಾರ್ಡಲ್ಲಿ, ನಾವು ಕೊಟ್ಟಿರ್ತಕ್ಕಂಥ ಐಡಿ ಕಾರ್ಡಲ್ಲಿ ನನ್ನ ನಂಬರ್ ನೇರವಾಗಿದೆ, ನನಗೆ ಫೋನ್ ಮಾಡಿ. ನಮ್ಮ ಆನ್ಲೈನ್ ಟಿವಿ ವರದಿಗಾರನ ಇಲ್ವಾ ಅಂತೇಳಿ ತಾವು ಖಾತ್ರಿ ಪಡಿಸ್ಕೊಳ್ಳಿ. ಆ ಥರ ನಕಲಿ ಪತ್ರಕರ್ತ ಏನಾದ್ರು ಆಗಿದ್ರೆ ಅದನ್ನು ಪ್ಯಾಂಟು ಶರ್ಟು ಎರಡೂ ಬಿಚ್ಚಾಕಿ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಎಲ್ಲರೂ ಕಂಬ ಕಟ್ಟಾಕಿ ಹತ್ತಿರದ ಪೊಲೀಸ್ ಠಾಣೆಗೆ ದೂರು ಕೊಡಿ. ಯಾಕಂದರೆ ಈತ ಸುಮಾರು ಕಡೆ ಆನ್ಲೈನ್ ಟಿವಿ ಹೆಸರುಗಳು ಹೋಗ್ತಾ ಇದ್ದಾನೆ ಅನ್ನೋಂಥ ಮಾಹಿತಿ ಇದೆ, ಸಂಶಯ ಕೂಡ ಇದೆ. ನಾನು ಆತ ವ್ಯಕ್ತಿ ಬಗ್ಗೆ ನಾನು ಫೋಟೋ ಆಗಲಿ ಆತನ ಹೆಸರು ಆಗಲಿ ಯಾಕೆ ನಾನು ಹೇಳ್ತಾ ಇಲ್ಲ ಅಂದರೆ, ಇದು ಕೊನೆಯ ಅವಕಾಶ ಆತನಿಗೆ. ಆತನಿಗೆ ನಾವು ಕೆಟ್ಟದ್ದು ಮಾಡೋದೇನು ದೊಡ್ಡ ವಿಷಯ ಅಲ್ಲ. ತಿಳ್ಕೊಳ್ಳಿ, ಆ ಹಲಾಲ್ ಕೋರ, ಆ ವಸೂಲಿ ಕೋರ ತಿಳ್ಕೊಳ್ಳಿ ಅಂತೇಳಿ ನಾನು ಆತನ ಹೆಸರಾಗಲಿ ಆತನ ಬಗ್ಗೆ ನಾನು ಫೋಟೋ ಆಗಲಿ ಯಾವುದೇ ಥರ ನಾನು ಬಿತ್ತರ ಮಾಡ್ತಾ ಇಲ್ಲ. ಕೊನೆಯ ಅವಕಾಶ ಆತನಿಗೆ. ಇನ್ನೊಂದು ಸತಿ ಏನಾದ್ರು ಆನ್ಲೈನ್ ಟಿವಿ ಹೆಸರು ಹೇಳ್ಕೊಂಡು ಎಲ್ಲರೂ ಹೋಗಿ ವಸೂಲಿ ಮಾಡೋಂಥದ್ದು, ಮತ್ತು ಅಧಿಕಾರಿಗಳಿಗಾಗಿರ್ಬೋದು, ರಾಜಕಾರಣಿಗಳಿಗಾಗಿರ್ಬೋದು, ಕ್ಯಾಮ್ರಾ ತೆಗೆದು ಏನೋ ಶೂಟ್ ಮಾಡೋಂಥದ್ದು, ಈ ಥರ ಏನಾದ್ರು ನಮ್ಮ ಗಮನಕ್ಕೆ ಕಂಡು ಬಂತು ಅಂದರೆ ನಾನು ಒಂದು ಈ ವಿಚಾರಕ್ಕೆ ಕಾನೂನು ರೀತಿ ನಾನು ಹೋರಾಟ ಮಾಡ್ತೀನಿ. ಆತನಿಗೆ ಇದು ಎಚ್ಚರಿಕೆ ಸಂದೇಶ ಆಗಿದೆ. ದಯವಿಟ್ಟು ಆನ್ಲೈನ್ ಟಿವಿ ವೀಕ್ಷಕರು ಕೂಡ ಯಾರೇ ಕೂಡ ನಮ್ಮ ಆನ್ಲೈನ್ ಟಿವಿ ಹೆಸರು ಬಂದರೆ ಖಾತ್ರಿ ಪಡಿಸ್ಕೊಳ್ಳಿ, ನಮ್ಮ ವರದಿಗಾರರು ಇಲ್ವಾ ಅಂತೇಳಿ, ನಮ್ಮ ಕ್ಯಾಮ್ರಾಮನ್ ಇಲ್ವಾ ಅಂತ ಖಾತ್ರಿ ಪಡಿಸ್ಕೊಂಡು ತದನಂತರ ಆತ ಏನಾದ್ರು ನಮ್ಮ ಕಚೇರಿಗೆ ಫೋನ್ ಮಾಡೋದಕ್ಕೆ ಮೀನಾಮೇಷ ಎಣಿಸಂಥ ಸಂದರ್ಭದಲ್ಲಿ ತಮ್ಗೆ ಅನುಮಾನ ಬಂತು ಅಂದರೆ ಕೂಡಲೇ ನಾನು ನಿಮ್ಗೆ ಹೇಳಿದ್ನಲ್ಲ, ಪ್ಯಾಂಟು ಶರ್ಟ್ ಎರಡೂ ಬಿಚ್ಚಾಕಿ ಅಲ್ಲೇ ಕುಂಡಿಸ್ಕೊಳ್ಳಿ, ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಕರೆ ಮಾಡಿ. ಅವ್ರು ಯಾರು ಸಬ್ ಇನ್ಸ್ಪೆಕ್ಟರ್ ಇದ್ದಾರೆ ಅವ್ರ ಜೊತೆ ನಾನು ಕೂಡ ಮಾತಾಡ್ತೀನಿ. ಕಾನೂನು ರೀತಿ ಆತನಿಗೆ ಏನೋ ತಾಂಡಬಳು ಪೊಲೀಸರು ಕ್ರಮ ತಗೊಳ್ಳಿ ಅಂತೇಳಿ ನಾನು ಆನ್ಲೈನ್ ಟಿವಿ ವೀಕ್ಷಕರು ನಾನು ವಿನಂತಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಆನ್ಲೈನ್ ಟಿವಿ ವೀಕ್ಷಕರು ಸಹಕರಿಸಿ ಅಂತೇಳಿ ಮತ್ತೆ ನಾನು ನಿಮಗೆ ವಿನಂತಿ ಮಾಡ್ತಾ ಇದ್ದೀನಿ. ಆನ್ಲೈನ್ ಟಿವಿ ಇದು ನೈಜ ವರದಿಗಳ ಭಂಡಾರ. ನಮಸ್ಕಾರ.